ಅದುವೇ ಜೀವನ ಎಂಬ ಗಡುಸು ಧ್ವನಿಗೆ ಹಿಂತಿರುಗಿದವಳು ಎದುರಿಗಿದ್ದವನ ನೋಡಿದವಳ ಕೈಯಿಂದ ಚಾಕು ಜಾರಿ ನೆಲಕ್ಕಪ್ಪಳಿಸಿತು. ಕಾರಿನ ಸ್ಟೇರಿಂಗ್ ಹಿಡಿದವನ ಮನ ಸಂತಸದ ಹೊನಲಾಗಿತ್ತು. ಅವನಿಗೂ ತಿಳಿಯದು ಅದ್ಯಾಕೆ ನಾನು ಮಧುವನ್ನು ನೆನಪಿಸಿಕೊಂಡಾಗ ನನ್ನ ಮನಸ್ಸಿಗೆ ಏನೋ ಒಂದು ಮಧುರಾನುಭೂತಿ ಕಾಡುವುದಕ್ಕೆ ಶುರುವಾಗುತ್ತಲ್ಲ ಎಂದು. ನಾನು ಮಧುನ ಮುಂಚೆ ಎಲ್ಲಾದರೂ ನೋಡಿದ್ದೀನಾ? ಇಲ್ಲ. ಅವಳನ್ನು ಮೊದಲು ಬಾರಿ ನೋಡಿದ್ದು ನಾನು ಸರಿತಾ ಆಂಟಿ ಮನೆಯಲ್ಲೇ. ಆದರೂ ಅವಳನ್ನು ನೆನಪಿಸಿಕೊಂಡಾಗೆಲ್ಲ ಸಿಹಿಯಾದ ಅನುಭವವಾಗುತ್ತಲ್ಲ. ನಾನು ಅಂಕಿತನ ನೆನಪಿಸಿಕೊಂಡಾಗ ಈ ರೀತಿ ಅನುಭವ ಎಂದೂ ನನ್ನಲ್ಲಿ ಸುಳಿದೇ ಇರಲಿಲ್ಲ. ಅಮ್ಮ ಹೇಳಿದ ಹಾಗೆ ನಾನು ಚಿಕ್ಕ ವಯಸ್ಸಿನಲ್ಲಿ ಅವಳನ್ನು ಇಷ್ಟಪಟ್ಟಿದ್ನಾ? ಹೌದು, ಆ ಕಣ್ಣು ನೋಡಿದಾಗ ನಾನು ಕಳೆದೇ ಹೋಗ್ತೀನಿ. ಯಾಕೆ ಈ ರೀತಿಯೆಲ್ಲ ಆಗ್ತಾ ಇದೆ? ಅವಳನ್ನ ನಾನು ಇಷ್ಟಪಟ್ಟಿದ್ದೀನಾ ಅಥವಾ ಕನಿಕರನ ಎಂದು ಯೋಚಿಸತೊಡಗಿದ. ಅವನ ಮನಸ್ಸಿನಲ್ಲಿ ಉದಯಿಸಿದ ಪ್ರೀತಿ ಎಂಬ ಭಾವನೆಗೆ ಸ್ಪಷ್ಟ ನಿಲುವು ಕೊಡಲೇ ಆಗಲಿಲ್ಲ ಅವನಿಗೆ. ಆದರೆ ತನ್ನ ಮನ ಅವಳನ್ನು ನೆನಪಿಸಿಕೊಂಡಾಗ ಹರ್ಷಿಸುವುದನ್ನು ಮಾತ್ರ ಅರ್ಥೈಸಿಕೊಂಡಿದ್ದ. ಏನೇನೋ ಯೋಚಿಸತೊಡಗಿದವನ ಆಲೋಚನೆಗೆ ಅಡ್ಡವಾಗಿ ಬಂದರು ವಿದ್ಯಾ. ಸೂರ್ಯ, ಇದೇನು ಇಷ್ಟು ವೇಗವಾಗಿ ಓಡಿಸ್ತಾ ಇದೆಯಾ? ಸ್ವಲ್ಪ ನಿಧಾನಕ್ಕೆ ಓಡಿಸು, ಯಾಕೆ ಅವಸರ ಮಾಡ್ತೀಯಾ? ನಿನ್ನ ಹೆಂಡತಿ ಮನೆಯಿಂದ ಏನು ಓಡೋಗಲ್ಲ ಎಂದು ಮುಖವನ್ನು ಗಂಟಾಕಿಕೊಂಡು ಹೇಳಿದರು ವಿದ್ಯಾ. ಏನಾಯ್ತು ವಿದ್ಯಾ, ಅವನು ಸರಿಯಾಗೇ ಓಡಿಸ್ತಾ ಇದ್ದಾನೆ, ಹೆಂಡತಿಯನ್ನ ನೋಡೋಕಾತರ ಅಲ್ವೇನೋ ಮಗ್ನೆ ಎಂದು ಮಗನ ಕಡೆ ದೃಷ್ಟಿ ಹಾಯಿಸಿದರು ಸತ್ಯಪ್ರಕಾಶ್. ಚಂದದ ನಗೆ ಸೂಸಿ ಕಾರಿನ ಸ್ಟೇರಿಂಗ್ ಹಿಡಿದ. ಮಗನ ಈ ನಡೆಯೇ ಸೋಜಿಗ ವಿದ್ಯಾರಿಗೆ. ಅಲ್ಲ, ಇಷ್ಟು ಬೇಗ ನನ್ನ ಮಗನ ಮನಸ್ಸಿನಲ್ಲಿ ಅವಳ ಮೇಲೆ ಪ್ರೀತಿ ಹೇಗೆ ಚಿಗುರ್ತು? ಇಬ್ರು ಕೂಡ ಒಂದಿನ ಕೂತು ಮುಕ್ತವಾಗಿ ಮಾತನಾಡಿಲ್ಲ, ಒಂದೇ ಮನೆಯಲ್ಲಂತೂ ಇರಲೇ ಇಲ್ಲ. ಆದರೂ ಅವಳ ಮೇಲೆ ಮನಸ್ಸಿದೆ ನನ್ನ ಮಗನಿಗೆ ಅಂದರೆ ನಿಜವಾಗ್ಲೂ ಸೂರ್ಯನಿಗೆ ಅಂಕಿತಾಗಿಂತ ಮಧು ಮೇಲೆ ಮನಸ್ಸಿತ್ತು ಅನ್ಸುತ್ತೆ. ವಿದ್ಯಾರ ಬುದ್ಧಿಯಂತೂ ನಾಗೇಶ ಮತ್ತು ರೇಣುಕಾರ ಮಾತು ಕೇಳಿ ಎಲ್ಲೋ ಓಡಿ ಹೋಗಿತ್ತು. ಎದುರಿಗಿದ್ದವನನ್ನು ನೋಡಿ ಗಾಬರಿಯಾದಳು ಮಧುರ. ಚಿನ್ನದ ಪುತ್ತಳಿಯಂತೆ ತಯಾರಾಗಿ ನಿಂತಿದ್ದವಳ ನೋಡಿ ಅಸಭ್ಯವಾಗಿ ನಕ್ಕ. ಅವನನ್ನು ನೋಡಿದ್ದೇ ಅವಳಿಗೆ ಅರೆಗಳಿಗೆ ಹೃದಯ ನಿಂತೇ ಹೋಗಿತ್ತು. ಅವಳ ಜೀವನದಲ್ಲಿ ಅವನೊಬ್ಬ ಕೆಟ್ಟ ಕನಸು. ಬೇಡ ಬೇಡ ಎಂದರೂ ಮನಸ್ಸು ಆರು ವರ್ಷದ ಹಿಂದೆ ನಡೆದ ಘಟನೆಯ ಹಿಂದೆಯೇ ಓಡುತ್ತಿತ್ತು. ನೀಲಿ ಕಡಲಿನಲ್ಲಿ ಪ್ರಶಾಂತವಾಗಿ ಸಾಗುತ್ತಿದ್ದ ಜೀವನವೆಂಬ ನೌಕೆಯ ಮುಂದೆ ಸುನಾಮಿಯಂತೆ ಬಂದು ನಿಂತಿದ್ದ ನಾಗೇಶ. ರಪ್ಪನೆ ಬೀಸಿದ ಬಿರುಗಾಳಿಗೆ ಚೆಲ್ಲಾಪಿಲ್ಲಿಯಾದ ತರಗೆಲೆಯಂತಾಗಿತ್ತು ಅವಳ ಪರಿಸ್ಥಿತಿ. ಅವಳ ನೋಡಿದವನ ಮುಖದಲ್ಲಿ ಬಂದಿದ್ದು ವಕ್ರನಗೆಯಷ್ಟೇ. ಅಬ್ಬಾ ಮಧು, ಈ ಅಂದಾನ ಇಷ್ಟು ದಿನ ಎಲ್ಲಡಕ್ಸಿಟ್ಟಿದ್ದೆ. ಆರು ವರ್ಷದ ನಂತರ ನಿನ್ನ ಅಂದಾನ ನೋಡಿ ಕಣ್ ತುಂಬ್ಕೊಳ್ತಾ ಇದ್ದೀನಿ. ಈ ಒಂದು ಅವಕಾಶಕ್ಕಾಗಿ ಆರು ವರ್ಷದಿಂದ ಅದೆಷ್ಟು ಕಾದಿದ್ದೀನಿ ಗೊತ್ತಾ ಎಂದು ನೇರಳೆ ಬಣ್ಣದ ಸೀರೆಯಲ್ಲಿ ನವಜೌವನಿಯಂತೆ ಕಾಣುತ್ತಿದ್ದ ಮಧುರಾಳನ್ನು ನೋಡಿ ತನ್ನ ಕಣ್ಣು ಅವಳ ಮೇಲಿಂದ ಕೀಳದಾದ.
ಇಷ್ಟು ಚೆನ್ನಾಗಿರೋ ಹೆಂಡ್ತಿಯನ್ನಿಟ್ಕೊಂಡು ಅದೇನು ಮಾಡ್ತಿದ್ದಾನೋ ನಿನ್ನ ಗಂಡ. ನಾನೇನಾದರೂ ಆ ಜಾಗದಲ್ಲಿದ್ದಿದ್ರೆ ಇಷ್ಟು ಹೊತ್ತಲ್ಲಿ ನಿನ್ನ ಒಡಲಿನಲ್ಲಿ ಒಂದು ಕುಡಿನ ಚಿಗುರಿಸ್ತಿದ್ದೆ ಎಂದು ವಿಕೃತವಾಗಿ ನಗುತ್ತಾ ತನ್ನ ಮುಂದೆ ಬರುತ್ತಿದ್ದವನನ್ನು ನೋಡಿ ತನ್ನೊಳಗೆ ಅಡಗಿದ್ದ ಧೈರ್ಯವನ್ನು ಒಗ್ಗೂಡಿಸಿಕೊಂಡು, ನೋಡು, ನನ್ನ ಹತ್ರ ಬಂದರೆ ಸರಿ ಇರಲ್ಲ ಎಂದು ತೋರು ಬೆರಳು ತೋರಿಸುತ್ತಾ ಎರಡೆಜ್ಜೆ ಹಿಂದೆ ಇಟ್ಟಳು. ಏನು ಮಾಡ್ತೀಯಾ? ಏನೂ ಮಾಡೋದಕ್ಕಾಗಲ್ಲ ಮಧು ಎಂದು ಅಪಹಾಸ್ಯದಿಂದ ನಕ್ಕ. ನೋಡ್ ಮಧು, ಈ ನಿನ್ನ ಅಲಂಕಾರ ನನಗೆ ಹುಚ್ಚಿಡಿಸ್ಬಿಟ್ಟಿದೆ. ನಾನು ಎಷ್ಟೊಂದು ಜನ ಹುಡುಗಿರನ್ನು ನೋಡಿದ್ದೀನಿ, ನಿನ್ನಷ್ಟು ಹಿಡಿಸ್ದವರು ಯಾರೂ ಇಲ್ಲ. ನೀನು ವಯಸ್ಸಿಗೆ ಬಂದಾಗಿಂದನೂ ನಾನು ನಿನ್ನ ಇಷ್ಟಪಟ್ಟಿದ್ದೀನಿ. ನನ್ನ ಜೊತೆ ಬಂದುಬಿಡು, ನಿನ್ನ ರಾಣಿ ಥರ ನೋಡ್ಕೊಳ್ತೀನಿ. ನೀನು ಆರು ವರ್ಷದ ಹಿಂದೆ ನನ್ನ ಮದುವೆ ಆಗಿದ್ದಿದ್ರೆ ಇಷ್ಟೊತ್ತರಲ್ಲಿ ಕೈಯಲ್ಲೊಂದು ಸೊಂಟಲ್ಲೊಂದು ಮಕ್ಕಳಿರವು. ಅವನು ಯಾರೋ ನನ್ನ ಕಾರಿಗೆ ಅಡ್ಡ ಬಂದಿರಲಿಲ್ಲ ಅಂದಿದ್ರೆ ನಾನು ನಿನ್ನ ಮದುವೆ ಆಗಿರ್ತಿದ್ದೆ ಎಂದು ಹುಚ್ಚು ಹುಚ್ಚಾಗಿ ನಕ್ಕ. ಅವನ ಮಾತು ಕೇಳಿದಳು, ಮುಖ ಸಿಂಡರಿಸಿದಳು. ಮತ್ತೆ ಮತ್ತೆ ತನ್ನ ಮುಖವನ್ನೇ ತದೇಕ ಚಿತ್ತವಾಗಿ ನೋಡುತ್ತಿರುವ ಅವನ ನೋಟಕ್ಕೆ ಇರುಸು ಮುರುಸಾಯಿತು ಅವಳಿಗೆ. ಇವನಿಗೆ ಹೆದರ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಹೆದರಿಸ್ತಾನೆ ಎಂದು ಮನದಲ್ಲಿ ಧೈರ್ಯವನ್ನು ಒಗ್ಗೂಡಿಸಿಕೊಂಡು, ಹೇಯ್, ಮನೆಯಿಂದ ಆಚೆ ಹೋಗು ಹೋಗು ಎಂದು ಬಾಗಿಲ ಕಡೆ ಬೆರಳು ತೋರಿಸಿದಳು. ಈ ಬಾರಿ ಸೋಜಿಗವಾಯಿತು ನಾಗೇಶನಿಗೆ. ತನ್ನನ್ನು ನೋಡಿದಾಗಲೆಲ್ಲ ಪ್ರತಿ ಬಾರಿ ಅಳುತ್ತಿದ್ದವಳು ಇಂದು ಧೈರ್ಯವಾಗಿ ತನ್ನ ಜೊತೆ ಮಾತನಾಡುತ್ತಿರುವುದನ್ನು ನೋಡಿ, ಏನೇ ನನ್ನೇ ಏಕವಚನದಲ್ಲಿ ಕರೀತಾ ಇದ್ಯಾ? ಏನೋ ನೋಡೋದಕ್ಕೆ ಸ್ವಲ್ಪ ರೂಪವಂತೆ ಅಂತ ಸಲಿಗೆ ಕೊಟ್ಟಿದ್ದಕ್ಕೆ ನನ್ನೇ ಹೋಗೋ ಅನ್ನೋ ಅಷ್ಟ್ರ ಮಟ್ಟಿಗೆ ಬಂದಿದ್ಯಾ? ನೀನು ಹೋಗೋ ಅಂದಾಕ್ಷಣ ಹೋಗೋದಕ್ಕ ನಾನು ಆರು ವರ್ಷದಿಂದ ಕಾಯ್ತಾ ಇದ್ದಿದ್ದು. ಯಾವಾಗಲೂ ಆ ನಿನ್ನ ಬಾಲ, ಆ ವೈಷ್ಣವಿ ಇರೋಳು ನಿನ್ನ ಹಿಂದೆ. ಮನೆಗೆ ಬಂದರೆ ನಿಮ್ಮ ದೊಡ್ಡಮ್ಮ ಇಲ್ಲ ಯಾರಾದರೂ ಒಬ್ಬರು ಇದ್ದೇ ಇರೋರು. ನೀನೊಬ್ಬಳೇ ಒಂಟಿಯಾಗಿ ಸಿಗೋದೇ ಕಷ್ಟ ಆಗಿತ್ತು. ಅದರಲ್ಲಿ ನೀನು ಒಂಟಿಯಾಗಿ ಸಿಕ್ಕಿರೋ ಈ ಅವಕಾಶನ ನಾನೆಂದು ಬಿಡೋದಿಲ್ಲ ಎಂದು ಅವಳ ಮುಂದೆ ಬಂದವನೇ ಅವಳ ಮುಡಿಯನ್ನು ಗಟ್ಟಿಯಾಗಿ ಹಿಡಿದನು. ಬಿಡು ಮಾವ, ದಯವಿಟ್ಟು ನನ್ನ ಬಿಟ್ಬಿಡು, ನನಗೆ ಮದುವೆ ಆಗಿದೆ, ಈ ರೀತಿ ನನಗೆ ಹಿಂಸೆ ಕೊಡಬೇಡ ಮಾವ, ಅವಳ ಧ್ವನಿಯಲ್ಲಿ ಕೋರಿಕೆ ಇತ್ತು. ಬಿಡೋದಕ್ಕಲ್ಲ ನಾನು ಈ ಕೈಯನ್ನು ಹಿಡ್ದಿರೋದು ಎಂದು ರಭಸವಾಗಿ ಅವಳ ಮುಡಿಯನ್ನು ಜೋರಾಗಿ ಹಿಡಿದನು. ಬಿಡೋ ಎಂದು ಅವನ ಕೈಯನ್ನು ಬಿರುಸಾಗಿ ತಳ್ಳಿ ಅಡುಗೆ ಮನೆಯಿಂದ ಹೊರಗೆ ಹೋಗಬೇಕು ಎಂದು ಹೋಗುತ್ತಿದ್ದವಳ ಕೈಯನ್ನು ಬಲವಾಗಿ ಹಿಡಿದು ನುಲಿಚಿದನು. ಏನೇ ನನ್ನ ಮುಂದೆನೇ ಪೊಗುರು ತೋರಿಸ್ತೀಯಾ? ನೀನು ನಕ್ರ ಮಾಡಿದ್ರೆ ನರಕ ತೋರಿಸ್ಬಿಡ್ತೀನಿ ಎಂದು ಅವಳ ಮುಖದ ಬಳಿ ಮುಖ ತಂದವನ ಕೆನ್ನೆಗೆ ರಪ್ಪನೆ ಬಾರಿಸಿದಳು. ತನ್ನ ಕೆನ್ನೆಗೆ ಬಾರಿಸಿದವಳ ಕಡೆ ಉಗ್ರವಾಗಿ ನೋಡುತ್ತಾ, ಎಷ್ಟೇ ಧೈರ್ಯ ನಿನಗೆ, ನನ್ನ ಕೆನ್ನೆಗೆ ಹೊಡಿತೀಯಾ ಎಂದು ಅವಳ ಕೆನ್ನೆಯನ್ನು ಗಟ್ಟಿಯಾಗಿ ಒತ್ತಿ, ನಿನ್ನ ಮಾತ್ರ ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ಯಾ ಎಂದು ತನ್ನ ಒರಟು ಕೈಗಳಿಂದ ಅವಳ ಸೊಂಟ ಬಳಸಿದ.
ಬಿಟ್ಬಿಡು ಮಾವ ಎಂದು ಕೊಸರಾಡಿದಳು. ಈ ಬಾರಿ ಅವಳ ಕಣ್ಣಿನಿಂದ ನೀರು ಜಾರಿತ್ತು. ನೀನತ್ತಾಕ್ಷಣ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ ಎಂದು ಅವಳ ಮುಡಿಯನ್ನು ಗಟ್ಟಿಯಾಗಿ ಹಿಡಿದ. ಅವನು ಹಿಡಿದ ರಭಸಕ್ಕೆ ಮುಡಿಯಲ್ಲಿ ಮುಡಿದಿದ್ದ ಗುಲಾಬಿ ದಳಗಳು ನೆಲದ ತುಂಬ ಚೆಲ್ಲಾಡಿದವು. ಅವಳು ಮುಡಿಯನ್ನು ಹಿಡಿದು ಜೋರಾಗಿ ತಳ್ಳಿದನು. ಅವನು ತಳ್ಳಿದ ರಭಸಕ್ಕೆ ನೆಲಕ್ಕೆ ಬಿದ್ದಳು. ಇಂಥ ಒಳ್ಳೆ ಅವಕಾಶನ ಬಿಟ್ಬಿಡೋಕೆ ನಾನೇನು ಕೋಡಂಗಿನ? ತಗೋ ಈ ಪೇಪರ್, ಇದ್ರ ಮೇಲೆ ಸೈನ್ ಮಾಡು ಎಂದು ಅವಳ ಮುಖದ ಮೇಲೆ ಎಸೆದ. ತನ್ನ ಮುಖದ ಮೇಲೆ ಬಿದ್ದ ಪೇಪರನ್ನು ನೋಡಿ ನಾನ್ ಸೈನ್ ಮಾಡಲ್ಲ ಎಂದು ಅವನ ಮುಖದ ಮೇಲೆ ಎಸೆದಳು. ತನ್ನಜ್ಜಿಯಿಂದ ಬಳುವಳಿಯಾಗಿ ಬಂದ ಆಸ್ತಿ ಪತ್ರ ಅದು. ಅದನ್ನು ಎಂದೂ ಕಳೆಯಬೇಡ ಎಂದು ಪಾರ್ವತಿಯವರು ಅವಳಿಗೆ ಸಾರಿ ಸಾರಿ ಹೇಳಿದ್ದರು. ಏನೇ ಸೈನ್ ಮಾಡಲ್ಲ ಅಂತ ನನ್ನ ಮುಖದ ಮೇಲೆ ಎಸಿತೀಯಾ ಎಂದು ಅವಳ ಮುಡಿಯನ್ನು ಗಟ್ಟಿಯಾಗಿ ಹಿಡಿದು, ನಾನು ಆರು ವರ್ಷದಿಂದ ಕಾದಿದ್ದು, ನೀನು ಹಿಂದೆ ಬಿದ್ದು ಮದುವೆ ಮಾಡ್ಕೊಳ್ಬೇಕು ಅಂತನೂ ಕಾದಿದ್ದು ಎಲ್ಲ ಈ ಆಸ್ತಿಗಾಗಿ, ತಗೊಳ್ಳೆ ಸೈನ್ ಮಾಡು ಎಂದು ಅವಳ ಕೈಗೆ ಪೆನ್ನನ್ನು ತುರುಕಿದ. ಅವಳ ಕೈ ಹಿಡಿದವನ ಕೈಯಿಂದ ಬಿಡಿಸಿಕೊಂಡು ಪೇಪರನ್ನು ಹರಿದು ಎಸೆದಳು. ತನ್ನಜ್ಜಿಯ ಕುರುಹು, ತನ್ನಮ್ಮನ ನೆನಪು ಆ ಆಸ್ತಿ. ಅದನ್ನು ಎಂದೂ ಅವನಿಗೆ ಬರೆದುಕೊಡಲು ಇಚ್ಛಿಸಲಿಲ್ಲ ಅವಳು. ಅದೆಷ್ಟೇ ಕಷ್ಟ ಬಂದರೂ ಆ ಆಸ್ತಿಯನ್ನು ಮಾರದೆ ಪಾರ್ವತಿಯರು ತನ್ನ ಪೂರ್ವಜರಿಂದ ಬಂದ ಆಸ್ತಿಯನ್ನು ತನ್ನ ಮೊಮ್ಮಗಳಿಗಾಗಿ ಎಂದು ಅವಳ ಹೆಸರಿಗೆ ಬರೆದು ಜೋಪಾನ ಮಾಡಿದ್ದರು. ನಾನು ಉದ್ರೋ ಮರ, ಯಾವತ್ತು ಯಾವ ಸಮಯನೋ ಗೊತ್ತಿಲ್ಲ. ಅಕಸ್ಮಾತ್ ನನ್ನ ಸತ್ರು ಈ ಆಸ್ತಿಯನ್ನು ಪಡೆದು ನನ್ನ ಮೊಮ್ಮಗಳು ಚೆನ್ನಾಗಿ ಓದಿ ಅವಳ ಕಾಲ ಮೇಲೆ ಅವಳು ನಿಂತು ಬದುಕಲಿ. ಹೆಣ್ಣೊಬ್ಬಳು ಓದಿ ಕೆಲಸ ಹಿಡಿದು ತನ್ನ ಅನ್ನವನ್ನು ತಾನು ಹುಟ್ಟಿಸಿಕೊಂಡರೆ ಮಾತ್ರ ಅವಳು ಸಬಲೆ ಎನ್ನುವ ನಿಲುವು ಪಾರ್ವತಿಯವರದ್ದು. ಹರಿದು ಎಸೆದ ಪೇಪರ್ ಹಾಲ್ ತುಂಬ ಇಟ್ಟಾಡಿದವು. ಪೇಪರ್ ಹರಿದು ಎಸೆದವಳ ಮೇಲೆ ತುಂಬ ಕೋಪ ಬಂತು ಅವನಿಗೆ. ಏನೋ ಹೋಗ್ಲಿ ಪಾಪ, ಸಂಬಂಧದಲ್ಲಿ ಅಕ್ಕನ ಮಗಳು ಮದುವೆ ಆಗಿದ್ದಾಳೆ, ಆಸ್ತಿ ಬರೆಸ್ಕೊಂಡು ನಿನಗೆ ಯಾವುದೇ ತೊಂದರೆ ಕೊಡಬಾರ್ದೆಂದು ಯೋಚಿಸಿದ್ದೆ. ಆದರೆ ನೀನು ನನಗೆ ಕೊಪ್ಪು ತೋರಿಸ್ತೀಯಾ? ಕಡೆಯದಾಗಿ ಕೇಳ್ತಾ ಇದ್ದೀನಿ, ಈ ಆಸ್ತಿ ನನಗೆ ಬರೆದು ಕೊಡು, ಇಲ್ಲ ಅಂದರೆ ಎಂದು ತೋರು ಬೆರಳು ತೋರಿಸಿ ಆದೇಶದಿಂದ ಹೇಳಿದ. ಇಲ್ಲ ಅಂದರೆ ಏನು ಮಾಡ್ತೀಯಾ? ನಿನ್ನ ಕೈಲಿ ಏನೂ ಮಾಡೋದಕ್ಕಾಗಲ್ಲ. ಅಬ್ಬಬ್ಬ ಅಂದರೆ ಏನು ಮಾಡಬಹುದು? ನನ್ನ ಸಾಯಿಸ್ತೀಯಾ ಅಷ್ಟೇ ತಾನೇ ಎಂದು ಗಟ್ಟಿಯಾಗಿ ಹೇಳಿದಳು, ತಾನು ಎಂದೂ ಬರೆದುಕೊಡಲಾರೆ ಎಂಬ ನಿಲುವಿನಿಂದ. ಓ, ಅಷ್ಟೊಂದು ಧೈರ್ಯ ಬಂತಾ? ಹೌದೌದು, ಬರಲೇಬೇಕಾದದ್ದು. ಓದಿದ್ದೀನಿ ಎಂಬ ಅಹಂಕಾರದಿಂದ ಮಾತಾಡ್ತಾ ಇದೀಯಾ. ನಿನ್ನ ಪ್ರಾಣ ತೆಗೆಯೋದಿಲ್ಲ ಮಧು, ನಿನ್ನ ಮಾನ ಕಳಿತೀನಿ ಎಂದವನ ಮಾತು ಕೇಳಿ ಅವಳ ಹೃದಯ ಅದುರಿತು. ಅವನ ಮಾತಿಗೆ ಕಾಲುಗಳು ಹಿಂದೆ ಸರಿದವು. ಬೇಡ ಮಾವ, ನನಗೇನು ಮಾಡಬೇಡ ದಯವಿಟ್ಟು ಎಂದು ಕೈ ಮುಗಿದಳು. ಇನ್ನೇನು ಅವಳ ಸೆರಗಿಗೆ ಕೈ ಹಾಕಲು ಬಂದವನ ನೋಡಿ ಅಲ್ಲೇ ಇದ್ದ ಹೂಕುಂಡವನ್ನು ತೆಗೆದುಕೊಂಡಳು ಹೊಡೆಯಲು.
ಇನ್ನೇನು ಅವಳ ಸೆರಗಿಗೆ ಕೈ ಹಾಕಲು ಬಂದವನಿಗೆ ಮೂತಿ ಮತ್ತು ಕೈ ಸುಟ್ಟಗಾಗೋಯ್ತು. ತಕ್ಷಣವೇ ರೊಪ್ಪೆಂದು ಕೆಳಗೆ ಬಿದ್ದ. ಅವನು ಕೆಳಗೆ ಬೀಳುವ ಸರಿಯಾದ ಸಮಯಕ್ಕೆ ವಿದ್ಯಾ ಮತ್ತು ಸತ್ಯಪ್ರಕಾಶ್ ಮನೆಯೊಳಗೆ ಹಾಜರಿಯಾದರು. ಹೂಕುಂಡವನ್ನು ಹಿಡಿದುಕೊಂಡು ಹೆದರುತ್ತಾ ನಿಂತಿದ್ದ ಸೊಸೆ ಕೆಳಗೆ ಬಿದ್ದಿದ್ದ ನಾಗೇಶನನ್ನು ನೋಡಿದ ವಿದ್ಯಾ ಮತ್ತು ಸತ್ಯಪ್ರಕಾಶ್ ದಂಪತಿಗಳು ಒಬ್ಬರ ಮುಖ ಒಬ್ಬರನ್ನು ನೋಡಿಕೊಂಡು ಕ್ಷಣಕಾಲ ದಿಗ್ಮೂಢರಾಗಿ ಸುಮ್ಮನೆ ನಿಂತು ಬಿಟ್ಟರು. ಅವರನ್ನು ನೋಡಿದ್ದೇ ಕೈಯಲ್ಲಿ ಹಿಡಿದಿದ್ದ ಹೂಕುಂಡವನ್ನು ಕೆಳಕ್ಕೆಸೆದು ಹೆದರುತ್ತಾ ಮುಖದ ತುಂಬ ಹರಡಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ ಗರಬಡಿದವಳಂತೆ ಸುಮ್ಮನೆ ನಿಂತು ಬಿಟ್ಟಳು. ಕಾರ್ ಪಾರ್ಕ್ ಮಾಡಿ ಬಂದ ಸೂರ್ಯನಿಗೆ ಕೆಳಗೆ ಬಿದ್ದು ನರಳುತ್ತಿದ್ದ ನಾಗೇಶನನ್ನು ನೋಡಿ ಅವನಿಗೆ ಆಶ್ಚರ್ಯವಾಗಿತ್ತು. ಇವನ ಎಂದುಕೊಂಡಾಗ ನೆನಪಾಗಿದ್ದು ಆರು ವರ್ಷದ ಹಿಂದೆ ಬಂದು ತನ್ನ ಕಾರಿಗೆ ಗುದ್ದಿ ತನ್ನ ಮೇಲೆ ಕೈ ಮಾಡಲು ಬಂದಿದ್ದನಲ್ಲವೇ ಎಂದು. ಇವನು ಇಲ್ಯಾಕೆ ಬಂದಿದ್ದಾನೆ, ಇವನ್ಗೂ ಮಧುಗೂ ಏನು ಸಂಬಂಧ ಎಂದು ಯೋಚಿಸತೊಡಗಿದ. ಸುಳ್ಳು ಹೇಳಿದರೆ ನನಗೆ ಲಕ್ವ ಹೊಡೆಯಲಿ ಅಕ್ಕ ಎಂದಿದ್ದವನ ಮಾತು ಕೇಳಿಸಿಕೊಂಡು ಅಸ್ತು ದೇವತೆಗಳು ಅಸ್ತು ಎಂದಿದ್ದರು. ಅವನು ಹೇಳಿದ ಮಾತಿನಂತೆ ಅವನಿಗೆ ಲಕ್ವ ಹೊಡೆದಿತ್ತು. ಸೂರ್ಯ, ಇವನ್ಗೆ ಏನಾಗಿದೆ ನೋಡು ಎಂದು ಆತಂಕದಿಂದ ಹೇಳಿದ ಅಮ್ಮನನ್ನು ನೋಡಿ ಅವನ ಹತ್ತಿರ ಬಂದು ನೋಡಿದವನಿಗೆ ಖಚಿತವಾಗಿತ್ತು ಅವನಿಗೆ ಪ್ಯಾರಲಿಸಿಸ್ ಆಗಿದೆ ಎಂದು. ಅಷ್ಟರಲ್ಲೇ ಒಳಗೆ ಬಂದಿದ್ದರು ವೀರಭದ್ರ ಮತ್ತು ಸರಿತಾ ದಂಪತಿಗಳು. ಒಳಗೆ ಬಿದ್ದಿದ್ದವನನ್ನು ನೋಡಿ ಅವರಿಗೂ ಆಶ್ಚರ್ಯವಾಗಿತ್ತು. ಸೂರ್ಯ, ಏನಾಗಿದೆ ಇವನಿಗೆ ಎಂದು ಅತಿ ಅಸಡ್ಡೆಯಿಂದ ಕೇಳಿದರು ವೀರಭದ್ರರು. ಅಂಕಲ್, ಇವರಿಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಗಿದೆ, ತಕ್ಷಣ ಇವರನ್ನು ಆಸ್ಪತ್ರೆ ಕರ್ಕೊಂಡು ಹೋಗಬೇಕು. ಅಂದಹಾಗೆ ಇವರು ನಿಮಗೇನಾಗಬೇಕು? ಅತಿ ಕುತೂಹಲದಿಂದ ಕೇಳಿದನು. ಅವನಿಗೆ ಹೊರತುಪಡಿಸಿ ಎಲ್ಲರಿಗೂ ತಿಳಿದಿತ್ತು ಅವನು ಯಾರೆಂದು. ಅವನು ಮಧು ಮಾವಸೂರ್ಯ ಎಂದವರ ಕಡೆ ಅತಿ ಆಶ್ಚರ್ಯದಿಂದ ನೋಡಿದ. ಅವನು ತಿಳಿದ ಪ್ರಕಾರ ಅವಳಿಗೆ ಯಾವ ಬಂಧುಗಳಿಲ್ಲ ಎಂದು ಭಾವಿಸಿದ್ದ. ಮಧು ಮಾವನ ಎಂದು ತನ್ನಲ್ಲೇ ಉಸುರಿಸಿಕೊಂಡು, ಅಂಕಲ್ ಸ್ವಲ್ಪ ಸಹಾಯ ಮಾಡಿ, ಇವರನ್ನ ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಎಂದು ಕ್ಷಣ ಮಾತ್ರದಲ್ಲಿ ಅವನನ್ನು ಹೊರಡಿಸಿಕೊಂಡು ಹೊರಟ. ಒಂದು ಮಾತನಾಡದೆ ನಿಂತಿದ್ದ ಅತ್ತೆಯನ್ನು ನೋಡಿ ಆತಂಕವಾಗಿತ್ತು ಅವಳಿಗೆ. ಮತ್ತೆ ಏನಾದರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರಾ ಎಂದು ಸುಮ್ಮನೆ ನಿಂತು ಬಿಟ್ಟಳು. ವಿದ್ಯಾ, ಬನ್ನಿ ಕುಳಿತುಕೊಳ್ಳಿ ಎಂದು ವಿದ್ಯಾರನ್ನು ಕೂರಿಸಿ, ಮಧು ಹೋಗಿ ಒಂದು ಲೋಟ ನೀರು ತಗೊಂಡ್ಬಾ ಎಂದು ಅವಳನ್ನು ಒಳಗೆ ಕಳುಹಿಸಿದರು. ವಿದ್ಯಾ, ಅವನು ಮಧು ಮಾವ ಎಂದು ಮುಂದೆ ಮಾತನಾಡಲು ಬಂದ ಸರಿತಾರನ್ನು ತಡೆದು, ಏನು ಮಾತಾಡಬೇಡ ಸರಿತಾ ಎಂದು ಎದ್ದು ಹೊರಗೆ ಹೊರಟರು. ವಿದ್ಯಾ ಮುಖಗಂಟಾಕಿಕೊಂಡು ಮಾತನಾಡಿದ್ದನ್ನು ನೋಡಿ ಸರಿತಾರಿಗೆ ಬಹಳವೇ ಸೋಜಿಗವೆನಿಸಿತ್ತು. ಎಂದು ತನ್ನ ಬಳಿ ನಿಷ್ಠೂರವಾಗಿ ಮಾತನಾಡಿದವರಲ್ಲ ವಿದ್ಯಾ, ಆದರೆ ಎಂದು ಮಧುಮುಖ ನೋಡಿ ಅವಳನ್ನು ಕಣ್ಣಲ್ಲೇ ಸಮಾಧಾನಿಸಿ ಮನೆಯವರ ಬರುವಿಕೆಗಾಗಿ ಕಾದು ಕುಳಿತರು. ಮಾಡಿಟ್ಟ ಅಡುಗೆ ಆಗಲೇ ಆರಿಯಾಗಿತ್ತು. ಸಮಯ ಆಗಲೇ ಐದರ ಗಡಿ ದಾಟುತ್ತಿತ್ತು. ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದರು.
ಮನೆಗೆ ಬಂದ ಗಂಡ ಮಗನನ್ನು ನೋಡಿ, ಸೂರ್ಯ ಹೇಗಿದ್ದಾನವನು, ಏನು ತೊಂದರೆ ಇಲ್ಲ ತಾನೇ ಎಂದು ಕುಶಲೋಪರಿಯಿಂದ ವಿಚಾರಿಸಿದರು ವಿದ್ಯಾ. ಏನು ತೊಂದರೆ ಇಲ್ಲ ಅಮ್ಮ ಎಂದು ನಿಟ್ಟುಸಿರು ಬಿಟ್ಟು ತಲೆಯಲ್ಲಿದ್ದ ಪ್ರಶ್ನೆಯನ್ನು ಆನಂತರ ಕೇಳಿದರಾಯ್ತು ಎಂದು ಕುಳಿತುಕೊಂಡ. ಪ್ರಯಾಣದ ಆಯಾಸ ಅವನನ್ನು ಹೆಚ್ಚಾಗಿ ಕಾಡುತ್ತಿತ್ತು. ಮಧು, ಎಲ್ರಿಗೂ ಟೀ ಮಾಡ್ಕೊಂಡು ಬಾರಮ್ಮ, ಅತಿ ಆಯಾಸದಿಂದ ಹೇಳಿದರು ವೀರಭದ್ರರು. ಬೆಳಿಗ್ಗೆಯಿಂದ ಎರಡೆರಡು ಬಾರಿ ಆಸ್ಪತ್ರೆಗೆ ತಿರುಗಿ. ಸೂರ್ಯ ಎಂಬ ವಿದ್ಯಾರ ಗಡುಸು ಧ್ವನಿಗೆ ಬೆಚ್ಚಿದರು ಎಲ್ಲರೂ. ಯಾಕಾಗಿ ವಿದ್ಯಾ ಕಿರುಚಿದರೆಂದು ತಿಳಿಯಲಿಲ್ಲ. ಯಾಕ್ ವಿದ್ಯಾ ಎಂದು ಪತ್ನಿಯ ಕೋಪದ ಮುಖವನ್ನು ನೋಡಿ ಕೇಳಿದರು ಸತ್ಯಪ್ರಕಾಶ್. ರೀ ಬಂದ್ರಿ, ಎದೋಳು ಸೂರ್ಯ, ಮನೆಗೆ ಹೋಗೋಣ. ಇಲ್ಲಿದ್ದು ಇನ್ನೇನು ಮಾಡಬೇಕು? ಅವ್ರ ಮಗಳನ್ನ ಅವರು ಮನೆಯಲ್ಲೇ ಇಟ್ಕೊಳ್ಳಿ. ಸ್ವಂತ ಮಾವ ಬುದ್ಧಿ ಹೇಳೋದಕ್ಕೆ ಬಂದರೆ ಅವನಿಗೆ ಹೊಡೆಯೋಕೆ ಹೋಗೋ ಸೊಸೆ ನಮಗ್ ಬೇಡ ಎಂದ ವಿದ್ಯಾರ ನೋಡಿ ಎಲ್ಲರೂ ಎದ್ದು ನಿಂತರು. ವಿದ್ಯಾ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಬುದ್ಧಿ ನೆಟ್ಗಿದೆ ತಾನೇ ಎಂದು ಕೋಪದಿಂದ ಕೇಳಿದರು ಸತ್ಯಪ್ರಕಾಶ್. ತನ್ನ ಹೆಂಡತಿ ತನ್ನ ತನವನ್ನು ಕಳೆದುಕೊಂಡು ರೇಣುಕಾರ ಮಾತನ್ನು ತಲೆಯಲ್ಲಿಟ್ಟುಕೊಂಡು ಮಧು ಬಗ್ಗೆ ತಪ್ಪು ತಿಳಿದುಕೊಂಡಿರುವುದು ಬೇಸರದ ಸಂಗತಿಯಾಗಿತ್ತು. ಅಮ್ಮ, ಏನಾಯ್ತು? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಅವನಿಗೆ ತಿಳಿಯದು ಅಮ್ಮನ ಈ ರೀತಿಯ ವಿಷದ ಮನಸ್ಥಿತಿಯ ಬಗ್ಗೆ. ಸೂರ್ಯ, ಇವಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾರನ್ನೋ ಪ್ರೀತಿಸ್ತಿದ್ಲಂತೆ. ಇವಳ ನಡತೆ ಸರಿ ಇಲ್ವಂತೆ. ಖುದ್ದು ಅವರ ಮಾವನೇ ಈ ವಿಷಯ ತಿಳಿಸಿದ್ದು. ಇಂಥವಳು ನಮಗೆ ಬೇಡ ಕಣೋ ಎಂದರು ವಿದ್ಯಾ. ಅಮ್ಮ, ಏನ್ ಮಾತಾಡ್ತಾ ಇದೀಯಾ ಎಂದು ಮಾತನಾಡಲು ಬಂದ ಅವನ ಮಾತನ್ನು ತಡೆದು, ಇವಳು ಯಾರನ್ನೋ ಪ್ರೀತಿಸಿ ನಿನ್ನ ಮದುವೆ ಆಗಿದ್ದಾಳೆ ಎಂದು ಮುಂದೆ ಏನನ್ನೋ ಹೇಳಲು ಬಂದ ವಿದ್ಯಾರ ಮಾತಿಗೆ ಅವಳ ಮನ ರೋಸಿಯೋಗಿತ್ತು. ಸಾಕ್ ನಿಲ್ಸಿ ಅತ್ತೆ ಎಂದಳು. ಮೊದಲ ಬಾರಿ ಮೌನವನ್ನು ಮುರಿದಳು. ಸಾಕು ಸಾಕು ಎಂದು ತನ್ನ ಕೈಯನ್ನು ಅಡ್ಡಲಾಗಿ ಹಿಡಿದು, ಸಾಕು ಅತ್ತೆ, ಹೌದು, ನಾನೊಬ್ಬರನ್ನ ಪ್ರೀತಿಸ್ತಿದ್ದೆ, ಅವರನ್ನ ನೋಡೋದಕ್ಕೋಸ್ಕರ ಹಂಬಲಿಸ್ತಿದ್ದೆ, ಅವರನ್ನ ನನ್ನ ಎದುರಿಗೆ ಒಂದು ಬಾರಿ ಕಳಿಸ್ಬಿಡು ಶಿವಪ್ಪ ಅಂತ ಬೇಡ್ತಾ ಇದ್ದೆ. ಆ ವ್ಯಕ್ತಿಗೆ ನನ್ನ ಜೀವನದಲ್ಲಿ ಅದೆಷ್ಟು ಧನ್ಯವಾದಗಳನ್ನು ಹೇಳಿದ್ರೂ ಕಡಿಮೆನೆ. ಈ ದೇಹದಲ್ಲಿ ಉಸಿರಿನ್ನೂ ಇದೆ ಅಂದರೆ ಅದಕ್ಕೆ ಅವರೇ ಕಾರಣ. ಒಮ್ಮೆ ನನ್ನ ಪ್ರಾಣ, ಒಮ್ಮೆ ನನ್ನ ಮಾನ ಕಾಪಾಡಿದ ವ್ಯಕ್ತಿನ ಪ್ರೀತಿಸ್ತಿದ್ದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಆರಾಧಿಸ್ತಿದ್ದೆ. ಅದು ನೂರಕ್ಕೆ ನೂರರಷ್ಟು ನಿಜ ಎಂದು ತಲೆ ಎತ್ತಿ ಅಲ್ಲಿ ನಿಂತಿದ್ದ ಎಲ್ಲರನ್ನೂ ನೋಡಿದಳು. ನೋವಿನ ರೋಷದಲ್ಲಿ ಅವಳ ಮನದಲ್ಲಿ ಅಡಗಿಸಿಟ್ಟ ಸತ್ಯ ಹೊರಬಂತು. ಸೂರ್ಯನಿಗಂತೂ ಆಶ್ಚರ್ಯ. ಇವಳು ಪ್ರೀತಿಸಿದ್ದು ತೇಜಸ್ವಿನಲ್ಲ ಅಂದಮೇಲೆ ಇನ್ಯಾರನ್ನ ಇವಳು ಆರಾಧಿಸ್ತಾ ಇರೋದು ಎಂದು ಮನಸ್ಸಿನ ಪ್ರಶ್ನೆಗೆ ಉತ್ತರವಾಗಿ ಅವಳು ಮೊದಲ ರಾತ್ರಿಯಲ್ಲಿ ಹೇಳಿದ ಮಾತು ನೆನಪಿಗೆ ಬಂತು. ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನಾನು ತೇಜಸ್ವಿನ ಪ್ರೀತಿಸ್ತಿಲ್ಲ ಅನ್ನೋದು ಎಂಬ ಮಾತು ನೆನಪಾದ ತಕ್ಷಣ ಅವಳ ಮುಖ ನೋಡಿದ. ಏನು ಹೇಳಬಹುದು ಎಂದು. ಎಲ್ಲರೂ ಅವಳನ್ನೇ ಅನುಮಾನದಿಂದ ನೋಡಿದವರ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿಬಿಟ್ಟಳು. ಈ ಸತ್ಯ ನನ್ನಲ್ಲೇ ಮಣ್ಣಾಗಲಿ ಎಂದು ಯಾರ ಬಳಿಯೂ ಹೇಳಿರಲಿಲ್ಲ ಅವಳು, ತನ್ನ ಜೀವದ ಗೆಳತಿ ವೈಷ್ಣವಿಗೂ ಸಹ. ತನ್ನ ಮುಖದ ತುಂಬ ಹರಡಿದ ಬೆವರನ್ನು ಒರೆಸಿಕೊಂಡು ಗೊಂಬೆಯಂತೆ ನಿಂತುಬಿಟ್ಟಳು. ನೋಡುದ್ರರಿ, ನಾನು ಹೇಳಿದ್ರು ಯಾರೂ ನಂಬಲಿಲ್ಲ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಈ ಹುಡುಗಿನ ನಮ್ಮ ಸೂರ್ಯಂಗೆ ತಂದ್ಕೊಳ್ಳೋದು ಬೇಡ ಅಂತ.
ಆದರೆ ನೀವು ನನ್ನ ಮಾತು ಕೇಳಿದ್ರಾ? ಏನ್ರಿ ಸರಿತಾ, ನಮ್ಮದು ಒಂದು ಹುಡುಗನ್ನು ಕಣ್ಣೆತ್ತಿ ನೋಡಲ್ಲ ಅಂತ ಅವಳು ಪರವಹಿಸ್ಕೊಂಡು ಮಾತಾಡಿದ್ದೋ ಮಾತಾಡಿದ್ದು. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಅಂದರೆ ಮೂರು ಮತ್ತೊಂದು ಅಂತ ಹೇಳೋಳು ನಿಮ್ಮ ಮಗಳು ಎಂದು ಮುಖ ಸಿಂಡರಿಸಿಕೊಂಡರು ವಿದ್ಯಾ. ವೀರಭದ್ರರ ಕೋಪವಂತೂ ಹಿಮ್ಮುಡಿಯಾಯಿತು. ವಾರದ ಹಿಂದೆ ಕೇಳಿದಾಗ ನಾನು ಯಾರನ್ನು ಪ್ರೀತಿಸ್ತಿಲ್ಲ ದೊಡ್ಡಪ್ಪ ಎಂದವಳು ಇಂದು ನಾನು ಒಬ್ಬರನ್ನು ಆರಾಧಿಸುತ್ತಿದ್ದೆ, ಅವರನ್ನು ನೋಡಲು ಹಂಬಲಿಸುತ್ತಿದ್ದೆ ಎಂದು ಹೇಳುತ್ತಿದ್ದಾಳೆ ಎಂದು ಅವಳ ಮೇಲೆ ಬೇಸರ ಮೂಡಿತು. ಅವಳ ಬಳಿ ಬಂದವರೇ, ಮಧು, ಯಾವಾಗ ಸುಳ್ಳು ಹೇಳೋದು ಕಲ್ತೆ ನೀನು? ನಾನು ನಿನಗೆ ಅಷ್ಟು ಸ್ವಾತಂತ್ರ್ಯ ಕೊಟ್ಟಿರ್ಲಿಲ್ವಾ? ದೊಡ್ಡಪ್ಪ, ನಾನೊಂದು ಹುಡುಗನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದಿದ್ರೆ, ಹುಡುಗನ ಗುಣ ಸರಿ ಇದ್ದು ಅನುಕೂಲಸ್ಥರಾಗಿದ್ದರೆ ನಾನೇ ಮುಂದೆ ನಿಂತು ಮದುವೆ ಮಾಡ್ಕೊಡ್ತಿದ್ದೆ. ನಾನು ನಿನಗೆ ಅಷ್ಟೊಂದು ದೂರದವನಾಗ್ಬಿಟ್ನಾ? ನಾನು ನಿನ್ನ ತುಂಬ ಒಳ್ಳೆ ಹುಡುಗಿ, ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡೋದಿಲ್ಲ ಅಂತ ನಂಬಿದ್ದೆ. ನೀನು ಮೌನಿಯಾಗಿರಬಹುದು, ಆದರೆ ಸುಳ್ಳು ಹೇಳಿ ಮೋಸ ಮಾಡೋಳಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ಛೀ, ನಿನಗ ನಾನು ಮಗಳಿಗಿಂತ ಹೆಚ್ಚು ಪ್ರೀತಿ ಕೊಟ್ಟು ಬೆಳೆಸಿದ್ದು ಎಲ್ಲಿ ಹೋಗುತ್ತೆ ನಿಮ್ಮಪ್ಪನ ಗುಣ, ರಕ್ತದಲ್ಲೇ ಬಂದ್ಬಿಟ್ಟಿದೆ ಎಂದರು ವೀರಭದ್ರರು. ಮೊದಲ ಬಾರಿ ದೊಡ್ಡಪ್ಪನ ಕಣ್ಣಲ್ಲಿ ತನ್ನ ಬಗ್ಗೆ ತಿರಸ್ಕಾರದ ನೋಟ ನೋಡಿ ಅವಳಿಗೆ ತುಂಬ ನೋವಾಯಿತು. ದೊಡ್ಡಪ್ಪ ಎಂದು ಮುಂದೆ ಏನನ್ನೋ ಹೇಳಲು ಮುಂದೆ ಬಂದವಳ ತಡೆದು, ನನ್ನ ದೊಡ್ಡಪ್ಪ ಅಂತ ಮಾತ್ರ ಕರಿಬೇಡ ಎಂದರು ಅವಳ ಕೈ ಕೊಡವುತ್ತಾ. ದೊಡ್ಡಪ್ಪ, ದಯವಿಟ್ಟು ನನ್ನ ಮಾತು ಕೇಳಿ. ಅವರ ಬಳಿ ಬಂದವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದ ಸರಿತಾ, ಮಧು, ನಿನ್ನ ನಿಮ್ಮ ದೊಡ್ಡಪ್ಪ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನಂಬಿದ್ರು, ಆದರೆ ನೀನು ಅವ್ರ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ. ಅವತ್ತು ನಾನು ಯಾರನ್ನು ಪ್ರೀತಿಸ್ತಿಲ್ಲ ದೊಡ್ಡಪ್ಪ ಅಂತ ಹತ್ತು ಕರೆದೆ, ಇವತ್ತು ನೋಡಿದ್ರೆ ಒಬ್ರನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಾ ಇದೀಯಾ? ಯಾರೇ ಅವನು, ಯಾರು ಎಂದು ತಲೆ ಮೇಲೆ ಕೈ ಹೊತ್ತು ಕುಸಿದ ಸರಿತಾರ ಬಳಿ ಬಂದು ದೊಡ್ಡಮ್ಮ ಎಂದಳು. ಮುಟ್ಟಬೇಡ ನನ್ನ, ಸತ್ಯ ಹೇಳು, ಯಾರೇ ಅವನು ಎಂದರು ಸರಿತಾ. ಆಂಟಿ ಬನ್ನಿ, ಕೂತ್ಕೊಳ್ಳಿ, ಸ್ಟ್ರೆಸ್ ತಗೋಬೇಡಿ, ನೀವು ಕೂಡ ಆಸ್ಪತ್ರೆಯಿಂದ ಬಂದಿದ್ದೀರಾ, ನೀವು ರೆಸ್ಟ್ ಮಾಡಿ ಕೂತ್ಕೊಳ್ಳಿ ಎಂದು ಸರಿತಾರನ್ನು ಕೂರಿಸಿ ನೀರು ಕುಡಿಸಿ ಸಮಾಧಾನ ಮಾಡ್ಕೊಳ್ಳಿ ಎಂದು ಸುಮ್ಮನೆ ಕುಳಿತ ಸೂರ್ಯ. ಅವನಿಗೂ ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ಹೇಗೆ ಸಮಾಧಾನ ಮಾಡ್ಕೊಳ್ಳೋದು ಸೂರ್ಯ? ನಮ್ಮಿಬ್ಬರು ಹೆಣ್ಮಕ್ಳಿಂದ ನಿನ್ನ ಜೀವನನೇ ಹಾಳಾಗೋಯ್ತು, ನಮ್ಮನ್ನು ಕ್ಷಮಿಸ್ಬಿಡು ಸೂರ್ಯ ಎಂದು ಅವನನ್ನು ತಬ್ಬಿ ಅತ್ತರು ಸರಿತಾ. ಸೂರ್ಯನಿಗಂತೂ ಯಾರನ್ನು ಸಮಾಧಾನಿಸುವುದು ಎಂದು ತಿಳಿಯಲಿಲ್ಲ. ಒಂದೆಡೆ ವಿದ್ಯಾ ಕೋಪದಿಂದ ಕುದಿಯುತ್ತಿದ್ದರು, ಇನ್ನೊಂದೆಡೆ ಮಧು ಗುಬ್ಬಚ್ಚಿಯಂತೆ ನಿಂತು ರೋದಿಸುತ್ತಿದ್ದಳು. ಆಸ್ಪತ್ರೆಯಲ್ಲಿ ಅದೆಷ್ಟೋ ಮಾನಸಿಕ ರೋಗಿಗಳಿಗೆ ಚಿಕಿತ್ಸೆ ನೀಡುವುದಕ್ಕಿಂತ ಇವರನ್ನು ಸಮಾಧಾನಿಸುವುದೇ ಅವನಿಗೆ ಕಷ್ಟಕರವಾಗಿತ್ತು. ಮತ್ತೆ ಮೇಲಿದ್ದ ಸರಿತಾ, ಹೇಳೆ ಮಧು, ಯಾರೇ ಅವನು ಎಂದು ಜೋರಾಗಿ ಅಬ್ಬರಿಸಿದರು.
ಅಯ್ಯೋ ಸಾಕು ನಿಲ್ಲಿಸಿ, ನಾನು ಸುಮ್ಮನೆ ಇದ್ದೀನಿ ಅಂತ ಎಲ್ಲರೂ ತಲೆಗೊಂದು ಮಾತಾಡ್ತಾ ಇದ್ದೀರಾ ಎಂದು ಅಬ್ಬರಿಸಿ ಬಿಟ್ಟಳು ಮಧುರ. ಮೊದಲ ಬಾರಿ ಜೋರಾಗಿ ಅವಳು ಮಾತನಾಡಿದ್ದು. ಎಲ್ಲರೂ ಅವಳನ್ನು ತದೇಕ ಚಿತ್ತದಿಂದ ನೋಡಿದರು. ಅವಳಿಗೂ ಸಾಕಾಗಿತ್ತು. ಬೇರೆಯವರ ಮನೆಯಲ್ಲಿ ಬದುಕಿ ತನಗೂ ಒಂದು ಮನಸ್ಸಿದೆ ಎಂದು ಅರಿಯುವವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲವೆನ್ನಿಸುತ್ತೆ ಎಂದು ಮೌನಿಯಾಗಿ ಬದುಕಿದವಳಿಗೆ ಈ ಬಾರಿ ಎಲ್ಲ ನೋವುಗಳಿಗಿಂತ ಮೌನ ಸಹಿಸಲಾರದ ನೋವು ಕೊಡುತ್ತಿತ್ತು. ದೊಡ್ಡಮ್ಮ, ನಾನು ಪ್ರೀತಿಸಿದ್ದು, ಆರಾಧಿಸಿದ್ದು, ಹಂಬಲಿಸಿದ್ದು ಬೇರೆ ಯಾರನ್ನೂ ಅಲ್ಲ, ನನಗೆ ತಾಳಿ ಕಟ್ಟಿದ ನನ್ನ ಗಂಡನನ್ನೇ. ಅವರು ತಾಳಿ ಕಟ್ಟಿ ಕ್ಷಣದಿಂದ ಅಲ್ಲ, ಆರು ವರ್ಷದ ಹಿಂದೆಯಿಂದಲೂ ಎಂದು ಜೋರಾದ ಉಸಿರು ದಬ್ಬಿದಳು. ಅವಳ ಮಾತು ಕೇಳಿದ ಸೂರ್ಯನಿಗೆ ಆಶ್ಚರ್ಯ. ನನ್ನನ್ನ ಎಂದು ಬೆರಗು ಕಣ್ಣುಗಳಿಂದ ಅವಳನ್ನೇ ನೋಡಿದ. ನಾನು ಇವಳನ್ನ ನೋಡಿದ್ದೆ ಮೂರು ವರ್ಷಗಳ ಹಿಂದೆ, ಆದರೆ ಇವಳು ನನ್ನ ಆರು ವರ್ಷದ ಹಿಂದೆ ನೋಡಿದ್ಲಾ? ಎಲ್ಲಿ, ಯಾವಾಗ? ನಾನು ಯಾವಾಗ ಇವಳ ಮಾನ ಪ್ರಾಣ ಉಳಿಸ್ದೆ ಎಂದು ಚಿಂತಿಸುತ್ತಾ ನಿಂತ. ಎಲ್ಲರಿಗೂ ಅವಳ ಮಾತು ಕೇಳಿ ಸೋಜಿಗವಾಗಿತ್ತು. ಮಧು, ಏನು ಹೇಳ್ತಾ ಇದ್ಯಾ? ಸ್ವಲ್ಪ ಬಿಡಿಸಿ ಹೇಳೆ ಎಂದು ಅವಳ ಕೈ ಹಿಡಿದರು ಸರಿತಾ. ಸರಿ ಎಂದು ತಲೆ ಅಲ್ಲಾಡಿಸಿ ತನ್ನ ಮಾತು ಶುರು ಮಾಡಿದಳು. ನಿಮಗೆಲ್ಲ ಗೊತ್ತೇ ಇದೆ, ನಾನು ಮೂರು ವರ್ಷದವಳಿರುವಾಗಲೇ ಅಮ್ಮನ್ನ ಕಳ್ಕೊಂಡು ಅಜ್ಜಿ ಆಶ್ರಯದಲ್ಲಿ ಅವರಿಗೆ ಹೊರೆಯಾಗಿ ಬದುಕ್ತೋಳು ಅಂತ. ಇನ್ನು ಅಪ್ಪ ಅನ್ಸ್ಕೊಂಡವ್ರಿಗೆ ನಾನು ಯಾಕೆ ಬೇಡ ಆದ್ನೋ ಗೊತ್ತಿಲ್ಲ. ಹೆಣ್ಣು ಮಗು ಅಂತ ಇರಬೇಕು, ಅದಕ್ಕೆ ಅವರಿಗೆ ನಾನು ಬೇಡ ಆದೆ. ತಾಯಿ ಇಲ್ಲದೆ ಅನಾಥೆಯಾದ ನನ್ನ ಪ್ರೀತಿಯಿಂದ ಸಾಕಿದ್ಲು ನನ್ನ ಅಜ್ಜಿ. ಅವ್ರ ಪ್ರೀತಿಲಿ ನನಗೆ ಅಮ್ಮ ಬೇಕು, ಅಮ್ಮನ ಪ್ರೀತಿ ಬೇಕು ಅಂತ ಯಾವತ್ತೂ ಅನ್ನಿಸ್ಲೇ ಇಲ್ಲ. ನನ್ನ ವಯಸ್ಸಿನ ಎಲ್ಲ ಪುಟ್ಟ ಮಕ್ಕಳಿಗೆ ಅಮ್ಮನೋ ಅಪ್ಪನೋ ಲಾಲಿ ಹಾಡು ಹೇಳಿ ಮಲಗಿಸ್ತಿದ್ರೆ ನಾನು ನಿದ್ದೆ ಬರ್ತಿಲ್ಲ ಅಂತ ಹೊರಳಾಡ್ತಿದ್ದಿದ್ದ ಅಜ್ಜಿನ ಅವ್ರ ತಲೆಯನ್ನು ನನ್ನ ಮಡಿಲಲ್ಲಿಟ್ಕೊಂಡು ಸುವಾಲಿ ಹೇಳ್ತಾ ಇದ್ದೆ. ನನ್ನ ವಯಸ್ಸಿನ ಎಲ್ಲ ಮಕ್ಕಳು ಅವರ ಅಪ್ಪ ಅಮ್ಮನ ಪ್ರೀತಿಲಿ ಸುಕುಮಾರಿ ಥರ ಬೆಳೆದ್ರೆ ನಾನು ಅಜ್ಜಿ ಪ್ರೀತಿಲಿ ರಾಜ್ಕುಮಾರಿ ಥರ ಬೆಳೆದೆ. ಬೇಸಿಗೆ ರಜೆ ಬಂತು ಅಂದರೆ ನನ್ನ ಸರಿಸಮನಾದ ವಯಸ್ಸಿನ ಎಲ್ಲ ಹೆಣ್ಮಕ್ಳು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಬೀದಿ ಬದಿಯಲ್ಲಿ ಕುಂಟೆ ಬಿಲ್ಲೆ, ಕಣ್ಣ ಮುಚ್ಚಾಲೆ ಅಂತ ಆಟ ಆಡ್ತಾಯಿದ್ರೆ ನಾನು ಅಜ್ಜಿ ಹಿಂದೆ ಹಂಚಿ ಪೊರಕೆಗೆ ಹಂಚಿ ಕಡ್ಡಿ ತರೋದಕ್ಕೆ ಕಾಡು ಮೇಡು ಅಲಿಯುತ್ತಿದ್ದೆ. ಅಜ್ಜಿ ಕೆಲಸನೇ ಅದು, ಹಂಚಿ ಪೊರಕೆ ಮಾರಿನೇ ಜೀವನ ನಡೆಸ್ತಿದ್ದಿದ್ದು. ಅಜ್ಜಿಗೆ ವಯಸ್ಸಾಗಿದೆ ಎಂದು ಸೂಚನೆ ಕೊಡಲು ವಯೋಸಹಜ ಕಾಯಿಲೆ ದೇಹನ ಹೊಕ್ಕೋದಕ್ಕೆ ಶುರುವಾದವು. ಎದ್ರೆ ಕುಳಿತುಕೊಳ್ಳಲಾಗಲ್ಲ, ಕುಳಿತುಕೊಂಡ್ರೆ ಎದ್ದೇಳೋದು ಕಷ್ಟ. ಅದ್ರ ಜೊತೆಗೆ ಅಸ್ತಮ ಬೇರೆ ಶುರುವಾಗಿತ್ತು. ಹಾಗಾಗಿ ಅಜ್ಜಿ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಅಸ್ತಮ ಜಾಸ್ತಿ ಆಗ್ತಾಯಿತ್ತು. ಅಜ್ಜಿಗೆ ಅಸ್ತಮ ಯಾವಾಗ ಶುರುವಾಯಿತೋ ಅಲ್ಲಿಂದ ಅಡುಗೆ ಮಾಡೋ ಕೆಲಸ ಆಡೋ ವಯಸ್ಸಿನ ಹುಡುಗಿಯಾದ ನನ್ನ ಮೇಲೆ ಬಿತ್ತು.
ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಬಟ್ಟೆ ಒಗೆಯೋದು, ಅದ್ರ ಜೊತೆ ಪ್ರತಿದಿನ ಹಂಚಿ ಕಡ್ಡಿ ತರೋದಕ್ಕೆ ಕಾಡಿಗೆ ಹೋಗಬೇಕಾಗಿತ್ತು. ಈ ಎಲ್ಲ ಕೆಲಸಗಳ ಮಧ್ಯೆ ಒಂದು ಆಟನೂ ಆಡದೆ ಸದ್ದಿಲ್ಲದೆ ಸಾಗಿಯಾಗಿತ್ತು ನನ್ನ ಬಾಲ್ಯ. ನನ್ನ ಎಲ್ಲ ಗೆಳತಿಯರು ಅವ್ರ ಊರಿಗೆ ಹೋಗಿ ಬಂದ ಅನುಭವ ಹೇಳ್ತಾ ಇದ್ದರೆ ನನಗೆ ನೆಂಟರಿಲ್ಲ. ಯಾವ ಅನುಭವ ಹೇಳಲಿ? ಕಡೆ ಪಕ್ಷ ತಂದೆ ಪ್ರೀತಿ ಹೇಗಿರಬಹುದೆಂದು ಕೂಡ ನನಗೆ ತಿಳಿದಿರಲಿಲ್ಲ. ಇರೋ ಒಬ್ಬರೇ ಒಬ್ಬರು ಅತಿಥಿ ಅಂದರೆ ಅದು ನನ್ನ ದೊಡ್ಡಪ್ಪ. ವರ್ಷದಲ್ಲಿ ಒಂದೇ ಒಂದು ಬಾರಿ ಬರೋ ದೊಡ್ಡಪ್ಪ ಅಂದರೆ ಅದೇನೋ ಖುಷಿ. ಯಾಕಂದರೆ ನನಗೆ ಹೊಸ ಬಟ್ಟೆ ತಂದು ಕೊಡ್ತಾರೆ ಅಂತ. ಇನ್ನು ನನಗೇನಾದರೂ ಬೇಕಾದರೆ ತಂದು ಕೊಡ್ತಿದ್ದ ಮಾವ ಅಂದರೆ ನಂಗೆ ತುಂಬ ಇಷ್ಟ. ಅವರಲ್ಲಿ ನಾನು ನನ್ನ ತಂದೆ ಪ್ರೀತಿ ಕಾಣ್ತಾ ಇದ್ದೆ. ಹೀಗೆ ಸಾಗ್ತಿತ್ತು ನನ್ನ ಜೀವನ. ಹೂವೊಂದು ಅರಳುವಂತೆ ನಾನು ನಿಧಾನಕ್ಕೆ ಪ್ರೌಢಾವಸ್ಥೆಗೆ ಬಂದೆ. ಅಲ್ಲಿಂದ ಅಜ್ಜಿ ನನ್ನ ಹೊರಗಡೆ ಕಳುಹಿಸೋದನ್ನೇ ಕಡಿಮೆ ಮಾಡಿದ್ಲು. ಹಾಗೇ ಮಾವನ ಬಳಿ ಮಾತನಾಡಬೇಡ ಅಂತ ಎಚ್ಚರಿಕೆ ಕೊಡೋರು. ಮಾವನ ಪ್ರೀತಿಯಲ್ಲಿ ಕಪಟ ಹುಡುಕೋ ಬುದ್ಧಿಯಾಗಲಿ ವಯಸ್ಸಾಗಲಿ ನಂದಾಗಿರಲಿಲ್ಲ. ನನ್ನ ಋತುಮತಿ ಆದಾಗ ಅಜ್ಜಿ ಕಣ್ಣಲ್ಲಿ ಸಂತೋಷಕ್ಕಿಂತ ಆತಂಕ ಕಂಡೆ. ನನ್ನ ಋತುಮತಿಯಾಗಿದ್ದೇ ಅಜ್ಜಿ ಮೈಯೆಲ್ಲ ಕಣ್ಣಾಗಿಸಿಕೊಂಡಳು. ಮೊದಲಿನಂತೆ ಯಾರಲ್ಲೂ ಮಾತನಾಡಲು ಬಿಡುತ್ತಿರಲಿಲ್ಲ. ಎಲ್ಲದಕ್ಕೂ ನಿರ್ಬಂಧ ಹೇರೋಳು. ಬರ್ತಾ ಬರ್ತಾ ಮಾವನ ವರ್ತನೆಯಲ್ಲಿ ಬದಲಾವಣೆ ಕಂಡೆ. ನೀರೋ ಅಥವಾ ಟೀನೋ ಕೊಡಬೇಕಾದ್ರೆ ಬೇಕಂತಲೇ ಕೈ ಮುಟ್ಟೋದು, ಒಬ್ಬಳೇ ಇದ್ದಾಗ ತಪ್ಕೊಳ್ಳೋಕೆ ಬರೋದು. ಅವನ ಕಣ್ಣೋಟ ನನ್ನ ದೇಹದ ಮೇಲೆ ಎಲ್ಲಂದರಲ್ಲಿ ಹರಿಯಲು ಶುರುವಾಯಿತು. ದೇವರು ಎಲ್ಲ ಹೆಣ್ಮಕ್ಳಿಗೂ ಗಂಡಸರ ನೋಟದಲ್ಲಿ ಅವರು ನೋಡುತ್ತಿರುವ ದೃಷ್ಟಿಕೋನ ಯಾವ ರೀತಿಯದು ಅಂತ ತಿಳ್ಕೊಳ್ಳೋ ಶಕ್ತಿ ಕೊಟ್ಟಿರ್ತಾನೆ. ಅದು ನನಗೆ ಆಗ ಅರ್ಥ ಆಯಿತು. ನನ್ನ ಜೀವನದಲ್ಲಿ ಮೊದಲ ಬಾರಿ ಅಮ್ಮ ಬೇಕೆನ್ಸಿತ್ತು ಇಂಥ ಸೂಕ್ಷ್ಮ ವಿಷಯಗಳನ್ನು ಹೇಳ್ಕೊಳ್ಳೋದಕ್ಕೆ. ಅಮ್ಮನೇ ಈ ಥರ ವಿಷಯಗಳನ್ನು ಹೇಳ್ಕೊಳ್ಳೋದಕ್ಕೆ ಸರಿಯಾದ ವ್ಯಕ್ತಿ. ಆ ಕ್ಷಣ ತುಂಬ ಅತ್ತೆ. ಈ ವಿಷಯ ಅಜ್ಜಿಗೆ ಹೇಳೋದಕ್ಕೆ ಯಾಕೋ ಮನಸ್ಸೇ ಬರಲಿಲ್ಲ. ಮಾವ ಯಾವಾಗಲೂ ಅಜ್ಜಿ ಜೊತೆ ಜಗಳ ಮಾಡೋನು, ನಿನ್ನ ಮೊಮ್ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡು ಅಂತ. ಆಗ ನನ್ನ ಅಜ್ಜಿ, ನನ್ನ ಮೊಮ್ಮಗಳನ್ನ ಹಾಳು ಬಾವಿಗೆ ತಳ್ತೀನಿ ವಿನಃ ನಿನ್ನಂಥ ಕಚ್ಚೆ ಹರುಕನಿಗೆ ಕೊಡೋದಿಲ್ಲ ಹೋಗೋ ಎಂದು ಅಬ್ಬರಿಸುತ್ತಿದ್ದರು. ಅಲ್ಲಿಂದ ನನಗೆ ಮಾವನ ನೋಡೋದಕ್ಕೆ ಭಯ ಆಯಿತು. ಹೀಗೆ ದಿನಗಳು ಕಳೆದವು. ಆದರೆ ಮಾವನ ನೋಟ ಮಾತ್ರ ಬದಲಾಗಲಿಲ್ಲ. ಅವತ್ತೊಂದಿನ ಭಾನುವಾರ, ಆಗಷ್ಟೇ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಶುರುವಾಗಿದ್ದವು. ಮುಂದಿನ ವಾರನೇ ಯುಗಾದಿ ಹಬ್ಬ ಅಂತ ಮನೆಯೆಲ್ಲ ಧೂಳು ಕೊಡವಿ ಎಲ್ಲ ಸ್ವಚ್ಛ ಮಾಡುವುದರಲ್ಲಿ ಗಂಟೆ ಹನ್ನೆರಡು ಬಾರಿಸಿತ್ತು. ಅಜ್ಜಿ ಊಟ ಮಾಡಿ ಮಾತ್ರೆ ತೆಗೆದುಕೊಂಡು ಮಲಗಿಬಿಟ್ರೆ ಪಕ್ಕದಲ್ಲಿ ಬಂಡೆ ಬಿದ್ದರೂ ಎಚ್ಚರ ಆಗ್ತಿರ್ಲಿಲ್ಲ.
ಅವತ್ತು ನನ್ನ ಬುದ್ಧಿ ಕೈ ಕೊಟ್ಟಿತ್ತು ಅನಿಸುತ್ತೆ. ಬರೀ ಬಾಗ್ಲನ್ನು ಮುಂದೆ ಮಾಡಿ ಸ್ನಾನಕ್ಕೆ ಹೋದೆ. ಸ್ನಾನ ಮಾಡಿ ಬಟ್ಟೆ ತೊಟ್ಟು ಹಿಂದೆ ತಿರುಗಿದ ನನಗೆ ರೂಮಿನ ಬಾಗಿಲ ಬಳಿ ನಿಂತಿದ್ದ ಮಾವ ಕಾಣಿಸಿದ. ಅವನನ್ನು ನೋಡಿದ್ದೆ ನನ್ನ ಹೃದಯದ ಬಡಿತವೇ ನಿಂತಂತಾಯಿತು. ನಿಂತ ನೆಲವೇ ಅಲುಗಾಡಿದಂತಾಯಿತು. ಹೆಗಲ ಮೇಲೆ ದುಪ್ಪಟ್ಟ ಹಾಕಿಕೊಂಡು ನನ್ನನ್ನು ಸುಧಾರಿಸಿಕೊಂಡು, ಮಾವ ನೀನು ಇಲ್ಲೇನು ಮಾಡ್ತಾ ಇದೀಯಾ, ಹೋಗು ಇಲ್ಲಿಂದ ಎಂದು ಬಾಗಿಲು ಹಾಕೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವನ ಬಲದ ಮುಂದೆ ನನ್ನ ಬಲ ಏನೂ ಇಲ್ಲ. ಒಳಗೆ ಬಂದವನೇ ನನ್ನ ಹೆಗಲ ಮೇಲಿದ್ದ ದುಪ್ಪಟ್ಟವನ್ನು ಎಳೆದ. ಆಹಾ ಮಧು, ನೋಡೋದಕ್ಕೆ ಆಗಷ್ಟೇ ಅರಳಿದ ತಾವರೆ ಥರ ಇದೆಯಾ ಎಂದು ನನ್ನ ಮುಂದೆ ಬಂದ. ಮೊದಲ ಬಾರಿ ಮಾವನ ಕಣ್ಣಲ್ಲಿ ವಿಕೃತಿಯ ಪರಮಾವಧಿ ಕಂಡೆ. ಚಿಕ್ಕ ವಯಸ್ಸಿನಲ್ಲಿ ಮಧು ಎಂದು ಬಾಯಿ ತುಂಬ ಕರೆದಾಗ ಮಾವ ಎಂದು ಅಪ್ಪುತ್ತಿದ್ದೆ. ಅವನಲ್ಲಿ ನಾನು ಕಂಡಿದ್ದು ತಂದೆ ಅಕ್ರೆ. ಆದರೆ ಮಾವನ ಬದಲಾದ ಆ ನೋಟ ಅಲೆಯ ಹೊಡೆತಕ್ಕೆ ನಲುಗಿದ ಮೀನಿನಂತೆ ಮಾಡಿತ್ತು ನನ್ನ ಪರಿಸ್ಥಿತಿಯನ್ನು. ತನ್ನ ತೊಡೆಯ ಮೇಲೆ ಆಡಿ ಬೆಳೆದ ಹುಡುಗಿಯನ್ನ ಹಾಸಿಗೆಯ ತೊತ್ತಾಗಿ ನೋಡುವಾಗ ಯಾರಲ್ಲಿ ದೂರಲಿ ನಾನು? ಬೇಡ ಮಾವ, ನನಗೇನು ಮಾಡಬೇಡ ದಯವಿಟ್ಟು ಅಂತ ಒಂದೊಂದೇ ಹೆಜ್ಜೆ ಹಿಂದೆ ಇಟ್ಟೆ. ಅವನು ಅಷ್ಟೇ ಒಂದೊಂದೇ ಹೆಜ್ಜೆ ಮುಂದೆ ಇಟ್ಟ. ನನ್ನ ಬಳಿನೇ ಬರ್ತಾ ಇದ್ದ. ಅಜ್ಜಿ ಎಂದು ಜೋರಾಗಿ ಕೂಗಲು ಹೋದ ನನ್ನ ಬಾಯಿ ಮುಚ್ಚಿ ನನ್ನನ್ನು ಹಾಸಿಗೆ ಮೇಲೆ ತಳ್ಳಿ ನನ್ನ ಮೇಲೆ ಎರಗಿದ. ಆ ಕ್ಷಣ ಏನು ಮಾಡಬೇಕು ಅಂತಲೇ ತಿಳಿಲಿಲ್ಲ ನನಗೆ. ನನ್ನ ದೇಹದ ಶಕ್ತಿನೆಲ್ಲ ಬಳಸಿ ಅವನನ್ನು ತಳ್ಳಿ, ಬೇಡ ಮಾವ, ನನಗೇನು ಮಾಡಬೇಡ, ನಾನು ನಿನ್ನ ತಂದೆ ಸ್ಥಾನದಲ್ಲಿಟ್ಟಿದ್ದೀನಿ ಅಂತ ಗೋಗರೆದೆ, ಕೈ ಮುಗಿದೆ, ಅತ್ತು ಕರೆದೆ, ಕಾಲಿಡಿದೆ. ಇಲ್ಲ, ಅವನಿಗೆ ಅವತ್ತು ಕನಿಕರನೇ ಬರಲಿಲ್ಲ. ರಾಕ್ಷಸನಾಗಿದ್ದ. ಎಲ್ಲೋ ಕೇಳಿದ್ದ ಮಾತು ನೆನಪಾಯಿತು, ಕಾಮುಕತೆಗೆ ಕಣ್ಣಿಲ್ಲವೆಂದು. ಕಾಣದ ದೇವರನ್ನು ಕೈ ಮುಗಿದೆ. ನಾನು ದಿನ ಪೂಜಿಸ್ತಿದ್ದ ಶಿವನ್ನ ಮೊರೆ ಇಟ್ಟೆ. ನನ್ನ ಪರಿಸ್ಥಿತಿಗೆ ನೆನೆದು ವಿಧಾತವನ್ನು ದೂರುವುದೋ ಅಥವಾ ನನ್ನ ಹುಟ್ಟಿದ ಕಾರಣವಾಗಿ ಅಲ್ಲೆಲ್ಲೋ ತನ್ನ ಸುಖ ಸಂತೋಷ ನೋಡ್ಕೊಳ್ತಾ ಇರೋ ಅಪ್ಪನನ್ನು ಶಪಿಸೋದ, ಒಂದು ತಿಳಿಯಲಿಲ್ಲ. ಆ ಕ್ಷಣ ನನಗೆ ಈ ದೇಹದಲ್ಲಿ ಯಾಕಾದರೂ ಪ್ರಾಣ ಇದೆಯೋ ಅನಿಸಿತ್ತು. ಮಾವನ ಅಂಕೆ ಮೀರಿದ ಕೈಗಳ ಸ್ಪರ್ಶ ನನ್ನ ದೇಹದ ಮೇಲೆ ಹರಿಯಲು ಶುರುವಾಯಿತು. ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಎಂಬ ಶ್ಲೋಕ ನೆನಪಾಯಿತು. ಎಲ್ಲಿ ಸ್ತ್ರೀಯರನ್ನು ಗೌರವಿಸುತ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂದು. ಆ ಶ್ಲೋಕದ ಅರ್ಥನೂ ಆ ಪಾಪಿಗೆ ಗೊತ್ತಿರಲಿಲ್ಲ. ನಾನು ಅವನಿಂದ ಬಿಡಿಸಿಕೊಳ್ಳೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವನ ದೈತ್ಯ ದೇಹದ ಮುಂದೆ ನನ್ನ ಬಲವೆಲ್ಲ ವ್ಯರ್ಥನೆ. ನಂಬಿ ಕರೆದರೆ ಓ ಎನ್ನನೇ ಶಿವನು ಎಂಬ ಅಜ್ಜಿ ಮಾತು ನೆನಪಾಯಿತು. ಆದರೆ ಎಲ್ಲಿ ದೇವರು? ಅವನು ಕಣ್ಣು ಮುಚ್ಚಿ ಕುಳಿತುಕೊಂಡು ಬಿಟ್ಟಿದ್ದ. ಆದರೂ ನಾನು ಸೋಲೋದಕ್ಕೆ ತಯಾರಿರಲಿಲ್ಲ.
ಎಲ್ಲ ಹೆಣ್ಣಿಗೂ ಅವಳ ಮಾನದ ಮುಂದೆ ಪ್ರಾಣ ಏನೇನೂ ಅಲ್ಲ ಅಲ್ವಾ? ನನಗೂ ಕೂಡ ಹಾಗೇನೆ. ಯಾವ ದೇವರನ್ನು ಬೇಡಿದ್ರೂ ಅಷ್ಟೇ ಅಂತ ನನ್ನ ಬಲವನ್ನು ನಂಬಿ ಅವನನ್ನು ಜೋರಾಗಿ ತಳ್ಳಿ ಹೊರಗಿನ ಬಾಗಿಲಿನಿಂದ ಹಿತ್ತಲಿಗೆ ಬಂದೆ. ನನ್ನ ಹಿಂದೆನೇ ಮಾವನು ಬಂದ. ಅವನ ಕೈಯಿಂದ ತಪ್ಪಿಸಿಕೊಳ್ಳಲು ನನಗಿದ್ದ ದಾರಿಯೊಂದೇ, ನನ್ನ ಮುಂದೆ ಇದ್ದ ದೊಡ್ಡದಾದ ಬಾವಿ. ಮಾವನಿಗೆ ಈಜಲು ಬರುವುದಿಲ್ಲ ಅಂತ ನನಗೆ ಗೊತ್ತಿತ್ತು. ನಾನು ನನ್ನ ಮಾನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅರೆಗಳಿಗೆಯೂ ಯೋಚಿಸದೆ ಬಾವಿಗೆ ಬಿದ್ದುಬಿಟ್ಟೆ. ಕತೆ ಮುಂದುವರಿಯುವುದು. ನಿಮಗೆ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ನಡೆದಂತಹ ಯಾವುದೋ ಒಂದು ಘಟನೆನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚ್ಕೊಳ್ಬೇಕು ಅಂತ ನಿಮ್ಗನ್ಸಿದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರೋ ಅಂತಹ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಡಿ ಎಮ್ ಮಾಡ್ಬೋದು ಅಥವಾ ನನ್ನ email-id ಕೂಡ ಕೊಟ್ಟಿರ್ತೀನಿ, ಆ ಅಕೌಂಟ್ಗೆ ನೀವು ಮೇಲ್ ಕೂಡ ಮಾಡಬಹುದು. ನಿಮಗೆ ಸ್ಟೋರಿ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಆಗ ನನಗೂ ಖುಷಿ ಆಗುತ್ತೆ ಹಾಕೋದಕ್ಕೆ. ಯಾರ್ಯಾರು ಈ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ like ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಕಮೆಂಟ್ ಮಾಡಿ.